ಸುರೇಶ್, ಇದ್ರ ಜೊತೆಗೆ ಆಂಧ್ರ ಮಾದರಿಯ ಕಾನೂನಿನ ಕುರಿತಾಗಿ ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅನ್ನುವಂತಹ ಮಾಹಿತಿ. ಸೊ ಎರಡ್ ಸಾವಿರದ ಹನ್ನೊಂದರಲ್ಲೇ ಆಂಧ್ರ ಸರ್ಕಾರ ಈ ಮೈಕ್ರೋ ಫಿನಾನ್ಸ್ನವರ ಹಾವಳಿಗೆ ಕಡಿವಾಣ ಹಾಕೋದಕ್ಕೆ ಅಂತ ತಂದಂತಹ ಕಾನೂನು. ಸೊ ಆ ರೀತಿಯ ಕಾನೂನೇ ಈಗೂ ಜಾರಿಗೆ ತರೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ? ಇದರ ಜೊತೆ ಜೊತೆಗೆ ಈಗ ಮೊನ್ನೆ ಕಳೆದ ವಾರ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಯಿತು, ಎಚ್ಚರಿಕೆ ಕೊಡಲಾಯಿತು. ಆದರೂ ಕೂಡ ಈ ಫಿನಾನ್ಸ್ನವರ ಕಾಟ ಮಾತ್ರ ತಪ್ತಾ ಇಲ್ಲ, ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಪ್ರಕ್ರಿಯೆ ಯಾವಾಗ ಪೂರ್ಣಗೊಳ್ಳುತ್ತೆ ಅಂತ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸುಗ್ರೀವಾಜ್ಞೆ ಆಗತ್ತೆ, ಅದನ್ನ ರಾಜ್ಯಪಾಲರಿಗೆ ಕಳಿಸ್ಕೊಡುವಂಥದ್ದು, ತದನಂತರ ನೋಟಿಫಿಕೇಶನ್ ಆಗುವಂಥದ್ದು. ಸೊ ಈ ಪ್ರಕ್ರಿಯೆ ಎಷ್ಟು ದಿನ ಆಗತ್ತೆ?
ವೀಣಾ ನೋಡಿ, ಈಗ ಇದನ್ನ ಒಂದು ವಿಶೇಷವಾದ ಬಿಲ್ ಮೂಲಕ ತರೋದಕ್ಕೆ ಕೂಡ ಸರ್ಕಾರ ಚಿಂತನೆ ನಡೆಸಿತ್ತು. ಅಂದ್ರೆ ಅಧಿವೇಶನ ಇನ್ನು ಸಾಕಷ್ಟು ದಿನಗಳು, ಅಂದ್ರೆ ಬಹುತೇಕ ಮಾರ್ಚ್ನಲ್ಲಿ ನಡೆಯುವ ಸಾಧ್ಯತೆ ಇದೆ. ಅದು ತಡ ಆಗಬಹುದು ಅನ್ನುವಂಥ ಕಾರಣಕ್ಕೆ ತಕ್ಷಣಕ್ಕೆ ಇದೊಂದು ಕಾಯ್ದೆಯನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ವಿಚಾರವನ್ನ ತೆಗೆದುಕೊಂಡಿರುವಂತದ್ದು. ಹೌದು, ತಾವು ಹೇಳ್ದಂಗೆ ಹೇಳಿದ ಹಾಗೆ ಎರಡ್ ಸಾವಿರದ ಹನ್ನೊಂದರಿಂದಲೇ ಆಂಧ್ರದಲ್ಲಿ ಒಂದು ಕಾನೂನು ಇದೆ. ಕರ್ನಾಟಕದಲ್ಲಿ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಕಷ್ಟು ಕಾಲ ಬೇಕಾಯಿತು. ಯಾಕೆ ಅಂತಂದ್ರೆ ಇತ್ತೀಚೆಗೆ ದಿಢೀರ್ನೆ microfinance ಸಂಸ್ಥೆಗಳ ಹಾವಳಿ ಹೆಚ್ಚಾಗಿರುವಂತದ್ದು, ಇದರಿಂದ ಜನತೆ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು, microfinance ಸಿಬ್ಬಂದಿಗಳ ಹಾವಳಿಗೆ ಎದುರಿ ಜನ ಆತ್ಮಹತ್ಯೆಗೆ ಮೊರೆ ಹೋಗ್ತಾ ಇರುವಂತಹ ಪ್ರಕರಣಗಳು ಕೂಡ ವರದಿ ಆಗೋದಕ್ಕೆ ಶುರುವಾಯಿತು. ಹಾಗಾಗಿಯೇ ಇದೀಗ ಇದರ ಒಂದು ಗಂಭೀರತೆಯನ್ನ ಅರಿತು ತಕ್ಷಣಕ್ಕೆ ಇವತ್ತೇ ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ಸುಗ್ರೀವಾಜ್ಞೆಯನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಕೂಡ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಕಾನೂನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಅಂದ್ರೆ ಈ ಒಂದು ಸುಗ್ರೀವಾಜ್ಞೆಯನ್ನ ತರುವುದಕ್ಕೆ ಪೂರಕವಾಗಿ ಏನೆಲ್ಲ ಮಾಡಬೇಕು ಅನ್ನುವಂಥ ಒಂದು ಕಾನೂನು ವಿಚಾರಗಳ ಬಗ್ಗೆ ನಿನ್ನೆಯ ಸಭೆಯಲ್ಲೂ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಇವತ್ತು ಕ್ಯಾಬಿನೆಟ್ನಲ್ಲಿ ಈ ಒಂದು ವಿಚಾರ ಚರ್ಚೆ ಆಗುತ್ತೆ. ಸುಗ್ರೀವಾಜ್ಞೆ ತರುವ ಮೂಲಕ ಕಠಿಣವಾದಂಥ ಕ್ರಮಗಳು, ಅಂದ್ರೆ ಯಾರೆಲ್ಲ ಈ ರೀತಿ ಜನತೆಗೆ ತೊಂದರೆ ಕೊಡ್ತಾರೆ, ಉಪಟಳವನ್ನ ಮಾಡ್ತಾರೆ, ಅವರಿಗೆ ಅಂತಹ ಒಂದು ಸಂಸ್ಥೆಗಳಿಗೆ ಜೈಲು ಶಿಕ್ಷೆ ಹಾಗೂ ದಂಡವನ್ನು ವಿಧಿಸೋದ್ರ ಬಗ್ಗೆ ಕೂಡ ಈ ಒಂದು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಆಗುತ್ತೆ. ಇದನ್ನ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಿಕೊಡಲಾಗುತ್ತೆ. ಅಲ್ಲಿಂದ ಅದು ಆ ಒಂದು ಆಜ್ಞೆಗೆ ಅಂಕಿತ ಆಗಿ ಬಂದ ಬಳಿಕ ಮುಂದಿನ ಕ್ರಮಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಆದಷ್ಟು ಶೀಘ್ರವಾಗಿ ಇದನ್ನ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರವು ಕೂಡ ತರಾತುರಿಯಲ್ಲಿ ಈ ಒಂದು ಬಿಲ್ ಅನ್ನ ತರೋದಕ್ಕೆ, ಅಂದ್ರೆ ಬಿಲ್ ಅನ್ನ ಮೀನ್ಸ್ ಸುಗ್ರೀವಾಜ್ಞೆಯನ್ನ ತರೋದಕ್ಕೆ ಮುಂದಾಗಿರುವಂತದ್ದನ್ನ ನಾವು ಕಾಣಬಹುದು Veena.
Yes, thank you Suresh ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.